ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನನ್ನ ಹೆಸರು ಪ್ರಸಾದ್, ನಮ್ಮದು ದಾವಣಗೆರೆ. ನಾನೀಗ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ನನ್ನ ಅಣ್ಣನ ಮನೆಯಲ್ಲಿ ಇರೋದು. ನನ್ನ ವಯಸ್ಸು 26 ವರ್ಷ. ನಾನು ಸೇಲ್ಸ್ ಎಕ್ಸಿಕ್ಯೂಟಿವ್ ಕೆಲಸ ಮಾಡ್ತಾ ಇದ್ದೀನಿ. ಮನೆಯಲ್ಲಿ ನಾನು, ಅಣ್ಣ ಹಾಗೂ ಅತ್ತಿಗೆ ಇದ್ದೀವಿ. ನನ್ನ ಅಣ್ಣ ಕಿರಣ್ ಒಂದು ಕಂಪನಿಯಲ್ಲಿ ಮ್ಯಾನೇಜರ್ ಆಗಿದ್ದಾನೆ. ಕೈ ತುಂಬಾ ಸಂಬಳ. ಹಾಗಾಗಿ ನಾವಿರುವ ಮನೆ 2 ಬೆಡ್ ರೂಮ್ ಇರುವಂತದ್ದು. ಅತ್ತಿಗೆ ನಂದಿನಿ ಕೂಡ ಒಂದು ಸಣ್ಣ ಕಂಪನಿಯಲ್ಲಿ ರಿಸೆಪ್ಷನಿಸ್ಟ್ ಆಗಿ ಕೆಲಸ ಮಾಡುತ್ತಿದ್ದಾರೆ. ನನ್ನ ಅಣ್ಣ ಅತ್ತಿಗೆಯದ್ದು ಲವ್ ಮ್ಯಾರೇಜ್. ಹೇಗೆ ಅಂತ ನಂಗೂ ಗೊತ್ತಿಲ್ಲ. ಆದ್ರೆ ನನ್ನ ಅತ್ತಿಗೆ ಒಳ್ಳೆ ದಂತದ ಗೊಂಬೆ. ಅಣ್ಣ ಅತ್ತಿಗೆ ಜೋಡಿ ಅಮಿತಾಬ್ ಬಚ್ಚನ್ ಜಯಾ ಬಚ್ಚನ್ ಥರ ಇದೆ. ಅಂದ್ರೆ ನನ್ನ ಅಣ್ಣ ಲಂಬು, ಆದ್ರೆ ಅತ್ತಿಗೆ ಸ್ವಲ್ಪ ಕುಳ್ಳಿ. 5 ಅಡಿ ಇರುವ ಅತ್ತಿಗೆಗೆ ಒಳ್ಳೆ ಸೌಂದರ್ಯ ಇದೆ. ನಿಜ ಹೇಳಬೇಕು ಅಂದರೆ, ಮೊದಲ ಸಲ ಅಣ್ಣ ನಮ್ಮ ಮನೆಗೆ ಕರೆದುಕೊಂಡು ಬಂದಾಗಲೇ ಅತ್ತಿಗೆಯನ್ನ ನೋಡಿ ನನ್ನ ಬಾಯಿಯಲ್ಲಿ ಜೊಲ್ಲು ಸುರಿದಿತ್ತು. ಹಾಗಾದ್ರೆ ಈ ಕಥೆಯ ಪಾತ್ರಧಾರಿಗಳು ಯಾರೆಂದು ಗೊತ್ತಾಗಿದೆ ಅನಿಸುತ್ತೆ. ಹೌದು, ನಿಮ್ಮ ಊಹೆ ಸರಿ ಇದೆ. ಈಗ ಕಥೆಗೆ ಹೋಗೋಣ ಬನ್ನಿ. ನಾನು ಓದು ಮುಗಿಸಿ ಕೆಲಸ ಇಲ್ಲದೆ ಊರಲ್ಲಿ ಇದ್ದಾಗ ನನ್ನ ಅಣ್ಣನೇ ಬೆಂಗಳೂರಲ್ಲಿ ಕೆಲಸ ಕೊಡಿಸುವುದಾಗಿ ಹೇಳಿ ನನ್ನ ಕರೆಸಿಕೊಂಡ. ಹಾಗಾಗಿ ನಾನು ಹೋದ ವರ್ಷ ಬೆಂಗಳೂರಿಗೆ ಬರಬೇಕಾಯಿತು. ನನಗೆ ಕೆಲಸ ಕೊಡಿಸಿದ್ದು ಅಲ್ಲದೆ ನನ್ನನ್ನು ಮನೆಯಲ್ಲೇ ಉಳಿಸಿಕೊಂಡ. ನನಗೆ ಒಂದು ಕಂಪನಿಯಲ್ಲಿ ಮಾರ್ಕೆಟಿಂಗ್ ಕೆಲಸ ಕೊಡಿಸಿದ. ಮೊದಮೊದಲು ಕೆಲಸ ಕಷ್ಟ ಅನ್ಸುದ್ರೂ ಹೋಗ್ತಾ ಹೋಗ್ತಾ ಪರವಾಗಿಲ್ಲ ಅನಿಸಿತು. ಹೀಗೆ ನಾನು ಅಣ್ಣನ ಮನೆಯಿಂದ ಕೆಲಸಕ್ಕೆ ಹೋಗಿಕೊಂಡು ಇದ್ದೆ. ಮನೆಯಲ್ಲಿ ಅಣ್ಣ ಆಗಲಿ, ಅತ್ತಿಗೆ ಆಗಲಿ ನನ್ನನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ನನ್ನ ಅತ್ತಿಗೆಗೆ ನನ್ನ ಮೇಲೆ ಏನೋ ಒಂಥರ ಪ್ರೀತಿ. ನನ್ನನ್ನು ಒಳ್ಳೆ ಚಿಕ್ಕ ಮಗು ಥರ ನೋಡಿಕೊಳ್ಳುತ್ತಿದ್ದರು. ನನ್ನ ಜೊತೆಯಲ್ಲಿ ತುಂಬಾ ಫ್ರೀಯಾಗಿ ಇರುತ್ತಿದ್ದರು. ಅಣ್ಣನ ಕೆಲಸದ ಮೇಲೆ ಹೆಚ್ಚು ಮನೆಯಿಂದ ದೂರ ಇರುತ್ತಿದ್ದರಿಂದ ಅತ್ತಿಗೆಗೆ ನಾನೇ ಜೊತೆ. ಅತ್ತಿಗೆ ರಿಸೆಪ್ಷನಿಸ್ಟ್ ಆಗಿದ್ದರಿಂದ ಒಳ್ಳೆ ಒಳ್ಳೆ ಬಟ್ಟೆಗಳನ್ನು ಹಾಕುತ್ತಿದ್ದರು. ಅಂತ ಬಟ್ಟೆಗಳಲ್ಲಿ ಅತ್ತಿಗೆನ ನೋಡೋದೇ ಒಂದು ಆನಂದ ನನಗೆ. ಅವರನ್ನ ಹಾಗೆ ನೋಡುತ್ತಿದ್ದರೆ ನನ್ನ ಸಾಮಾನು ನಿಗುರಲು ಪ್ರಾರಂಭಿಸುತ್ತಿತ್ತು. ಆದರೆ ಮುಂದೆ ಹೆಜ್ಜೆ ಇಡೋಕೆ ಭಯ ಕಾಡುತ್ತಿತ್ತು. ಆಗಾಗ ನಾನು ಅತ್ತಿಗೆ ಸೌಂದರ್ಯದ ಬಗ್ಗೆ, ಅವರ ಬಟ್ಟೆಗಳ ಬಗ್ಗೆ ಹೊಗಳುತ್ತಿದ್ದೆ. ನನ್ನ ಹೊಗಳಿಕೆಗೆ ಅತ್ತಿಗೆ ಕರಗಿ ಹೋಗುತ್ತಿದ್ದರು. ಆಗಾಗ ಅತ್ತಿಗೆಯನ್ನ ಆಫೀಸಿಗೆ ಡ್ರಾಪ್ ಮಾಡೋದು, ಬೇಗ ಬಂದಾಗ ಪಿಕಪ್ ಮಾಡೋದು ಇರುತ್ತಿತ್ತು.